ಜಾನಕಿ ಟಿವಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಶಾಸಕ ತನ್ವೀರ್ ಸೇಠ್ ಅವರಿಗೆ ಈ ಬಾರಿ ಸಚಿವ ಸಂಪುಟ ಪುನರ್ರಚನೆಯ ಸಮಯದಲ್ಲಿ ಈ ಬಾರಿ ನೂರಕ್ಕೆ ನೂರರಷ್ಟು ಸಚಿವ ಸ್ಥಾನ ನೀಡುವ ನಿರೀಕ್ಷೆ ಇದೆ ಎಂದು ಸೈಯದ್ ಇಕ್ಬಾಲ್ ರವರು ತಿಳಿಸಿದರು ಮೈಸೂರಿನ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಜಿತ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಸೈಯದ್ ಇಕ್ಬಾಲ್ ಶಾಸಕ ತನ್ವೀರ್ ಸೇಠ್ ಸತತ ಕಳೆದ ಆರು ಬಾರಿಯಿಂದಲೂ ಗೆದ್ದು ಪಕ್ಷದಲ್ಲಿ ಹಿರಿಯ ನಾಯಕರಾಗಿದ್ದಾರೆ ಅಷ್ಟೇ ಅಲ್ಲದೆ ಕಳೆದ ಬಾರಿ ಸರ್ಕಾರದಲ್ಲಿ ಅವರು ಸಚಿವರಾಗಿದ್ದಂಥವರು ಹಾಗಾಗಿ ಅವರಿಗೆ ಯಾವುದೇ ಸಚಿವ ಸ್ಥಾನ ಕೊಟ್ಟರೂ ನಿಭಾಯಿಸುವ ಶಕ್ತಿ ಇದೆ ಎಂದು ತಿಳಿಸಿದರು

ಇವತ್ತೇನಾಗಿದೆ ಅಂತ ಹೇಳಿದ್ರೆ ಸಾಹೇಬ್ರಿಗೆ ಮಿನಿಸ್ಟ್ರ್ ನಾವೆಲ್ಲ ಸೇರ್ಕೊಂಡು ಮಿನಿಸ್ಟ್ರ್ ಕೊಡಿ ಅಂತ ಕೇಳಿದ್ದೀವಿ ಅದು ನಿಜ ಹೋಗಿ ಎಲ್ಲ ಬಂದ ತಕ್ಷಣವೇ ನಮಗೆ ರಿಸಲ್ಟ್ ಬರಬೇಕಾಯ್ತು ಸಾಹೇಬ್ರಿಗೆ ಮಿನಿಸ್ಟ್ರ್ ಕೊಡಬೇಕಾಯ್ತು ಕೊಟ್ಟಿಲ್ಲ ಎಲ್ಲ ಒಂದು ಕಡೆ ನಮ್ಮ ಎನ್ ಆರ್ ಚಿತ್ರದಲ್ಲಿ ನಮ್ಮ ಕಾರ್ಯಕರ್ತರಿಗೆಲ್ಲ ಮಸ್ ಬೇಜಾರಾಯಿತು ಅದರಲ್ಲಿ ಒಂದು ಸ್ವಲ್ಪ ಆಗ ಆಗುತ್ತೆ ಸುಮ್ಮನಿರಿಯಪ್ಪ ಅಂತ ಹೇಳ್ಬಿಟ್ಟು ನಮ್ಮ ಸಾಹೇಬ್ರ್ ಹೇಳಿದರು ನೆಸ್ಟ್ ಆಗುತ್ತೆ ಆಗಿಲ್ಲ ಅಂದರೆ ಸಮಯ ಹೆಂಗಿರ್ತದೆ ಹಂಗೆ ಮಾಡಬೇಕು ನಾವಾಗಿ ಕೇಳಬಾರ್ದು ಅವರೇ ಕೊಡ್ತಾರೆ ಪಕ್ಷ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಹೇಳಿದರು ಆಯಿತು ಅಂತ ಇವಾಗ ಸಮಯ ಬಂದಿದೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಈ ಸತಿ ಮಿನಿಸ್ಟ್ರಿ ಕೊಡ್ತಾರೆ ಅಂತ ನಂಬಿಕೆ ಇದೆ ಮತ್ತು ಅವ್ರ ಹೆಸರು ಹೋಗಿದೆ ಹೈಕಮಾಂಡ್ಗೆ ನಮ್ಮ ಸಿದ್ದರಾಮಯ್ಯ ಅವರಾಗಲಿ ಡಿ ಕೆ ಅವರಾಗಲಿ ಎಲ್ಲ ಅವ್ರಿಗೆ ಇನ್ಸ್ಪುಲೆನ್ಸ್ ಮಾಡೋವ್ರೆ ಕೊಡಬೇಕು ಸೀನಿಯಾರಿಟಿ ಇದೆ ಆರು ಸರ್ತಿ ಗೆದ್ದವ್ರೆ ಅಂತ ಹೇಳಿ ತುಂಬ ಖುಷಿ ಆಯಿತು ಆಗೋ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಎಲ್ಲ ಒಂದು ಕಡೆ ಕೇಳ್ತಾಯಿದ್ದೀವಿ ಡಿಸ್ಟ್ರಿಕ್ಟ್ ಇನ್ಚಾರ್ಜು ಮತ್ತು ಎಜುಕೇಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆ ಕೆ ಎಸ್ ಆರ್ ಟಿ ಸಿ ಕೊಡ್ತಾರೆ ಅಂತಲೂ ಕೇಳಿದ್ವಿ ಎಲ್ಲ ಒಂದು ಕಡೆ ಹೋಮ್ ಮಿನಿಸ್ಟ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಯಾವ ಮಿನಿಸ್ಟ್ರು ಕೊಟ್ಟರು ಸಂತೋಷ ಅವರು ನಿರ್ವಹಿಸ್ತಾರೆ ಅದಕ್ಕೆ ಅವ್ರಿಗೆ ತುಂಬ ಅದನ್ನ ಬಗ್ಗೆ ಹೇಳೋಂಗಿಲ್ಲ ಎರಡೇ ಮಾತಿಲ್ಲ ಕೆಲಸ ಮಾಡ್ತಾರೆ ಆದರೆ ಒಗ್ಬಡ್ಡು ಸಮಸ್ಯೆ ಇದೆ ಒಗ್ಬಡ್ಡು ಮಿನಿಸ್ಟ್ರು ಕೊಟ್ಟರೆ ಇನ್ನೂ ಸ ಅವ್ರಿಗೆ ತುಂಬ ಅದನ್ನ ಬಗ್ಗೆ ಅನುಭವ ಇದೆ ಮಾಡೋದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಯಾವ ಮಿನಿಸ್ಟ್ರ್ ಕೊಟ್ಟರು ಅವ್ರು ನಿಭಾಯಿಸ್ಕೊಳೋಕ್ಕೆ ಅವ್ರಿಗೆ ಕೆಪಾಸಿಟಿ ಇದೆ ಮುಂದಿದ್ದ ದಿನ ಅವ್ರಿಗೆ ಮಿನಿಸ್ಟ್ರ್ ಕೊಟ್ಟರೆ ಒಗ್ಬೋರ್ಡು ಸೇರಿಸ್ಕೊಡಿ ಅಂತಬಿಟ್ಟು ನಾವು ಕೇಳ್ತೀವಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸೀನಿಯರ್ಟಿ ಇವಾಗ ಹೈಕಮಾಂಡ್ ಅವರೆಲ್ಲ ಸಿದ್ದರಾಮಯ್ಯ ಅವರಾಗಲಿ ಡಿ ಕೆ ಅವರಾಗಲಿ ಖರ್ಗೆ ಸಾಹೇಬರು ಆಗಲಿ ಅವರೆಲ್ಲ ಏನು ಡಿಸಿಷನ್ ತೊಗೋರೋ ಅದಕ್ಕೆ ಅವ್ರು ಕೆಲಸ ಮಾಡೋಕ್ಕೆ ಅನುಕೂಲ ರೆಡಿ ಇದ್ದಾರೆ ಅವರು ನಮಗೂ ಎಲ್ಲ ಒಂದು ಕಡೆ ಕಾರ್ಯಕರ್ತರಿಗೆ ಒಳ್ಳೇದಾಗುತ್ತೆ ಅವ್ರಿಗೆ ಅಂತ ಅಂತಬಿಟ್ಟು ಖುಷಿನೂ ಆಗುತ್ತೆ ನಮ್ಮ ಎನ್ ಆರ್ ಚಿತ್ರದಲ್ಲಿ ಆರು ಸರ್ತಿ ಗೆಲ್ಲಿಸಿರೋಲ್ಲ ಜನ ಅವ್ರಿಗೂ ಒಂಥರ ಖುಷಿಯಾಗುತ್ತೆ ಬಿಡಪ್ಪ ನಾವು ಗೆಲ್ಸಿದ್ದಕ್ಕೆ ನಮಗೆ ಒಂದು ನಮ್ಮ ಮೈಸೂರಲ್ಲಿ ತನ್ವಿ ಅವ್ರಿಗೆ ಯಾವಾಗಲೂ ಮಿಶ್ರಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹಾಂ ಯಾವ ಕಾರಣಕ್ಕೂ ಕೈ ಬಿಡೋಲ್ಲ ಅಂತ ಹೇಳ್ಬಿಟ್ಟು ಗೊತ್ತಿದೆ ಆ ದೇವ್ರ ಮೇಲೆ ನಮಗೆ ನಂಬಿಕೆ ಇದೆ ಆದರೆ ನಮ್ಮ ಡಿ ಕೆ ಸಾಹೇಬರು ಸಿದ್ದರಾಮಯ್ಯ ಅವ್ರ ಮೇಲೆ ತುಂಬ ನಂಬಿಕೆ ಇದೆ ಅವ್ರು ಯಾವ ಕಾರಣಕ್ಕೂ ಈ ಸತಿ ತನ್ವಿ ಶೆಟ್ಟವ್ರ ಕೈ ಬಿಡೋಲ್ಲ ಅಂತ ಹೇಳ್ಬಿಟ್ಟು ತುಂಬ ನಂಬಿಕೆ ಇದೆ ರೀತಿ ಈ ಸತಿ ಆ ಥರ ಆಗಲ್ಲ ಯಾಕಂತ ಹೇಳಿದ್ರೆ ಇವರೇ ಎಷ್ಟು ಕಳಿಸಿರೋದು ಹೈಕಮಾಂಡ್ಗೆ ಹೈಕಮಾಂಡಲ್ಲಿ ಇವ್ರು ಏನು ಪಟ್ಟಿ ಕಳಿಸ್ತಾರೆ ಆ ಪಟ್ಟಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ಯಾವ ಕಾರಣಕ್ಕೂ ಈ ಸತಿ ಮಿಸ್ ಆಗೋಲ್ಲ ಮತ್ತು ಆರು ಸತಿ ಗೆದ್ದವ್ರೆ ಸೀನಿಯಾರಿಟಿ ಇದೆ ಅವ್ರು ಎಲ್ಲ ಥರ ನಿಭಾಯಿಸ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿದೆ ಅವ್ರಿಗೆ ಈ ಸತಿ ಮಿಸ್ ಆ ದೇವ್ರ ಮೇಲೆ ನನಗೆ ಗೊತ್ತಿದೆ ಆ ಚಾಮುಂಡಿಯಮ್ಮ ಈ ಸತಿ ನಮ್ಮ ಕೈ ಬಿಡಲ್ಲ ಅಂತ ನಮಗೆ ಇದೆ